ಹಾಯ್ ಫ್ರೆಂಡ್ಸ್, ನನಗಂತೂ ತುಂಬ ಖುಷಿ ಆಗ್ತುಂಟು. ಯಾಕೆಂತ ಹೇಳಿದ್ರೆ ಎಷ್ಟೋ ವರ್ಷದ ಆಸೆ ಇವತ್ತು ಈಡೇರಿದೆ. ಆದ ಕಾರಣ ನನಗೆ ಇವತ್ತು ತುಂಬ ಖುಷಿಯ ವಿಡಿಯೋ. ನಮಗೆ ಜೀವದಲ್ಲಿ ಇರುವಾಗ ಯಾರಿಗಾದರೂ ಒಬ್ಬರಿಗೆ ಚಿಕ್ಕ ಸಹಾಯ ಮಾಡಬೇಕು ಅಂತ ಹೇಳಿ ಆದರೂ ಕೂಡ ನಮಗೆ ಸಹಾಯ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಮನಸ್ಸಲ್ಲಿ ಇರ್ತದೆ ಅವ್ರಿಗೆ ಏನಾದ್ರು ಮಾಡಬೇಕು, ಸಹಾಯ ಮಾಡಬೇಕು ಅಂತ ಹೇಳುವಂಥದ್ದು. ಆದರೆ ನಮ್ಮ ಪರಿಸ್ಥಿತಿನೇ ಆಗಿದ್ದ ಕಾರಣ ನಮಗೆ ಯಾರಿಗೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಆಗುದಿಲ್ಲ. ಜೀವದಲ್ಲಿರುವಾಗ ಯಾರಿಗೆ ಸಹಾಯ ಮಾಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ನಾವು ಸತ್ತ ನಂತರ ಆದರೂ ನಮ್ಮಿಂದ ಒಬ್ಬರಿಗೆ ಸಹಾಯ ಆಗುದಿದ್ರೆ ಆಗ್ಲಿ ಅಂತ ಹೇಳಿಕೊಂಡು ನಾನು ಇವತ್ತು ನೇತ್ರದಾನದ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಕೊಟ್ಟದ್ದು. ಆದ ಕಾರಣ ನನಗೆ ಇವತ್ತು ನನ್ನಿಂದ ಸತ್ತ ನಂತರ ಆದರೂ ಒಬ್ಬರಿಗಾದರೂ ಅವರ ಒಂದು ಜೀವನಕ್ಕೆ ಬೆಳಕಾಗುದಿದ್ರೆ ಆಗ್ಲಿ ಅಂತ ಹೇಳಿಕೊಂಡು ಫಿಲ್ಅಪ್ ಮಾಡಿ ಕೊಟ್ಟದ್ದು. ಆದ ಕಾರಣ ನನಗೆ ಇವತ್ತು ತುಂಬ ಖುಷಿ. ಮತ್ತೆ ತುಂಬ ವರ್ಷದ ಆಸೆ ಕೂಡ ನಂಗೆ ಅದು ಮನಸ್ಸಲ್ಲಿ ಇತ್ತು. ಆದರೆ ನಂಗೆ ಅದರ ಬಗ್ಗೆ ಸರಿಯಾದ ಮಾಹಿತಿ ಗೊತ್ತಿರಲಿಲ್ಲ, ಹೇಗೆ ಏನು ಅಂತ ಹೇಳಿಕೊಂಡು. ಕೇಳಲಿಕ್ಕೊಂಡು ಹೋಗುವ ಅಂತ ಹೇಳಿದ್ರು ಕೂಡ ನಂಗೆ ಅದು ಅದರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲದೆ ಕೇಳಲಿಕ್ಕೂ ಅಷ್ಟಿದಾಗ್ತಿರ್ಲಿಲ್ಲ. ಆದ ಕಾರಣ ನಾನು ಅದು ಮನಸ್ಸಲ್ಲೇ ಇತ್ತು. ಈಗ ನನಗೆ ಅದು ನನ್ನ ಆಸೆ ಇವತ್ತು ಈಡೇರಿದೆ. ಯಾಕೆ ಅಂತ ಹೇಳಿದ್ರೆ, ಅಮೃತಗಂಗಾ ರಕ್ತನಿಧಿ ಅಂತ ಹೇಳುವಂಥ ಒಂದು ಗ್ರೂಪ್ ಉಂಟು. ಅದನ್ನು ಉದಯ ಭಾಸ್ಕರ್ ಸುಳ್ಯ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ವರ್ಷದಿಂದ ಉಂಟದು. ರಕ್ತದಾನ ಮಾತ್ರ ಮಾಡಿಕೊಂಡಿದ್ರು ಇಷ್ಟರವರೆಗೆ. ಈಗ ಇತ್ತೀಚೆಗೆ ಕೇಶದಾನ ಮತ್ತು ನೇತ್ರದಾನ ಅಭಿಯಾನ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆದ ಕಾರಣ ನನಗೆ ಕೂಡ ನನ್ನ ಮನಸ್ಸಲ್ಲಿ ಕೂಡ ಅದೇ ಇತ್ತು. ಆದ ಕಾರಣ ನಾನು ಅವರಿಗೆ ರಪ್ಪ ಕಾಲ್ ಮಾಡಿ ಕೇಳಿದೆ ಅದು ಹೇಗೆ ಅಂತ ಹೇಳಿಕೊಂಡು. ಆಗ ನನಗೆ ಅದರ ಬಗ್ಗೆ ಮಾಹಿತಿ ಕೊಟ್ಟರು, ಖುಷಿ ಕೂಡ ಆಯಿತು. ಆದ ಕಾರಣ ನಾನು ಇವತ್ತು ಅರ್ಜಿ ಎಲ್ಲ ಫಿಲ್ಅಪ್ ಮಾಡಿ ಕೊಟ್ಟು ಬಂದದ್ದು. ಆದ ಕಾರಣ ನನಗೆ ಇವತ್ತು ತುಂಬ ಖುಷಿಯಾಗಿದೆ. ಖುಷಿಯ ವಿಡಿಯೋ ಕೂಡ ಇವತ್ತು. ಯಾರಾದರೂ ನನ್ನ ಥರ ನೇತ್ರದಾನ ಮಾಡಲಿಕ್ಕೆ ಇಷ್ಟ ಇದ್ದವರು, ಅಂದರೆ ನನ್ನಾಗೆ ಮನಸ್ಸಲ್ಲಿ ಇರ್ತದೆ, ಅದರ ಬಗ್ಗೆ ಸರಿಯಾದ ಮಾಹಿತಿ ಗೊತ್ತಿರುವುದಿಲ್ಲ. ಆ ಥರ ಯಾರಿಗಾದರೂ ಆಸೆ ಇದ್ದರೆ ನನ್ನ ವಿಡಿಯೋಕ್ಕೊಂದು ಕಮೆಂಟ್ ಮಾಡಿ, ಮಾಹಿತಿ ಬೇಕಿದ್ದರೆ. ಮತ್ತು ಆದಷ್ಟು ನನ್ನ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಸಪೋರ್ಟ್ ಕೂಡ ಮಾಡಿ.